ಹೀರೋ ಬರ್ತಾ ಇದ್ದಾರೆ. ಸರ್, ಫಿಲ್ಮ್ ಹೇಗಿದೆ? ತಮ್ಮ ಸಿನಿಮಾ ತಾವೇ ನೋಡಿ ಏನ್ ಅನ್ಸುತ್ತು?
ಬಹಳ ಖುಷಿ ಆಯ್ತು. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ನಮ್ಮ ಸಿನಿಮಾ ಟೆಡ್ಡಿ ಬೇರ್ಗೆ ಈ ಒಂದು ಗ್ರ್ಯಾಂಡ್ ರೆಸ್ಪಾನ್ಸ್ ಇದೆ ಅಂತ ಅನ್ಕೊಂಡಿಲ್ಲ, ಬಟ್ ಬಹಳ ಖುಷಿ ಆಗ್ತಿದೆ. ಸೊ ಹೀಗೆ ನಮ್ಮ ಕನ್ನಡ ಜೊತೆ ಹೊಸ ಕಂಟೆಂಟ್ ಯಾವತ್ತೂ ಕೈ ಬಿಡಲ್ಲ ಅಂತ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಸೊ ತುಂಬಾ ಖುಷಿ ಆಗ್ತಿದೆ. ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀನಿ, ಯಾಕೆಂದ್ರೆ ಸಕ್ಸಸ್ ಇನ್ನ ಸೊ ತುಂಬಾ ಚೆನ್ನಾಗಿದೆ. ಬಂದಿಟ್ಟು
ಫಿಲ್ಮ್ ಹೇಗಿತ್ತು?
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಸಿನಿಮಾದಲ್ಲಿ ಹಾರರ್ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ಹೊಸ ಪ್ರತಿಭೆಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಒಂದ್ ಸೀನಲ್ಲಿ ಬಂದು ಹೋಗ್ತೀನಿ ಇದರಲ್ಲಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಮಸ್ಟ್ ವಾಚ್ ಇದು.
ಟೆಡ್ಡಿ ಬೇರ್ ನೋಡಿದ್ರೆ ಭಯ ಆಗುತ್ತಾ ಫಿಲ್ಮ್?
ಭಯ ಆಗುತ್ತೆ ಆಕ್ಚುಲಿ. ನೋಡಿ, ಎಲ್ಲಾರು ನೋಡಿ ನೋಡ್ಬೇಕು. ತುಂಬಾ ಸಿನಿಮಾ ನೋಡಿದ್ರೆ ತುಂಬಾ ಚೆನ್ನಾಗಿ ಬಂದಿದೆ, ಎಲ್ಲಾರು ನೋಡಿ, ತುಂಬಾ ಖುಷಿ ಆಯ್ತು ನೋಡಿ.
ಸರ್, ಫಿಲ್ಮ್ ಹೇಗಿದೆ?
ತುಂಬಾ ಚೆನ್ನಾಗಿದೆ ಮೇಡಮ್. ಒಳ್ಳೆ ಸಿನಿಮಾ, ಒಳ್ಳೆ ಹಾರರ್ ಸಿನಿಮಾ. ಟೆಡ್ಡಿ ಬೇರ್ ನೋಡಿದ್ರೆ ಖಂಡಿತ ಭಯ ಆಗುತ್ತೆ. ಕನ್ನಡಿಗರು, ಕನ್ನಡ ಕಲಾಭಿಮಾನಿಗಳು ಪ್ರೋತ್ಸಾಹ ಮಾಡಿ. ಒಳ್ಳೆ ಕಲಾವಿದರು ಬಂದಿದ್ದಾರೆ ಈ ಚಿತ್ರದಿಂದ, ಸೊ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತೀನಿ.
ಯಾವ ಸೀನ್ ಇಷ್ಟ ಆಯ್ತು?
ಹಾರರ್ ತುಂಬಾ ಎಲ್ಲ ಸೀನ್ಗಳು ಚೆನ್ನಾಗಿದೆ, ಖಂಡಿತ ಭಯ ಆಗುತ್ತೆ. ಸೊ ಒಳ್ಳೇದಾಗ್ಲಿ ಟೆಡ್ಡಿ ಬೇರ್ ಸಿನಿಮಾಗೆ. ನಾವೊಂದು ಫೈಟ್ ಸೀಕ್ವೆನ್ಸ್ ಮಾಡಿದೀವಿ, ಸೊ ಚೆನ್ನಾಗಿದೆ. ಹಾಗಾಗಿ ನೋಡೋಕ್ ಬಂದೆ. ಹೀರೋ ಸರ್ಗೆ ಮತ್ತೆ ಎಲ್ಲ ಟೀಮ್ಗೆ ಒಳ್ಳೇದಾಗ್ಲಿ. ಆ ಡೈರೆಕ್ಟರ್ ಕೂಡ ಆಲ್ the best ಹೇಳ್ತಾ ಇದೀನಿ.
Thank you. Sir, film ಹೇಗಿತ್ತು?
ಸೂಪರ್ ಇದೆ.
ಏನ್ ಇಷ್ಟ ಆಯ್ತು?
ಭಯ ಆಗುತ್ತೆ ನೋಡಕ್ಕೆ, ಮಕ್ಕಳು ಮಾತ್ರ.
ಇದೆ, ಬೇಜಾರಾಗಲ್ಲ, ಬೋರಿಂಗ್ ಆಗಲ್ಲ, ಚೆನ್ನಾಗಿದೆ.
ಸರ್, ಫಿಲ್ಮ್ ಹೇಗಿತ್ತು?
ತುಂಬಾ ಚೆನ್ನಾಗಿದೆ ಮೇಡಮ್. ಎಂಡಿಂಗ್ ಅಂತೂ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಫಿಲ್ಮ್ ಹೇಗಿತ್ತು?
Every minute what happen, what happen next, ಇಷ್ಟು ಭಯ ಆಗ್ತಾ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ರೆ, very very creative. All the best Lokesh sir and Bhargav hero garu. Very excellent action. Teddy Bear 2 also they started. It is very good. All the best.
Film ಹೇಗಿತ್ತು?
ಚೆನ್ನಾಗಿದೆ ಫಿಲ್ಮು. ಸೊ ಸಸ್ಪೆನ್ಸ್ ಸೊ ನಮ್ಗೆ ಸಸ್ಪೆನ್ಸ್ ಆಗಿ ಇಲ್ಲಿದೆಲ್ಲ, ಸೊ ಅದು ಚೆನ್ನಾಗಿ ಇಷ್ಟ ಆಯ್ತು.
ನಿಮಗೇನ್ ಇಷ್ಟ ಆಯ್ತು?
ಸೊ ಎಂಡಿಂಗ್ ಚೆನ್ನಾಗಿತ್ತು.
ಫಿಲ್ಮ್ ಹೇಗಿದೆ?
ಸೂಪರ್.
ಫಿಲ್ಮ್ ಹೇಗಿತ್ತು ಸರ್?
ಸೂಪರ್ ಆಗಿದೆ, ಹರರ್ ಆಗಿದೆ, ಸೂಪರ್ ಆಗಿದೆ. ಈ ವರ್ಷ ಈ ಟೈಮ್ಗಳೇನು ದೆವ್ವಗಳು ಇದೆ, ಹೆಂಗೆ ಯಾವ ತರ ಇದಾಗುತ್ತೆ ಅಂತ ಚೆನ್ನಾಗಿ ಡೈರೆಕ್ಟ್ ಚೆನ್ನಾಗಿ ಮಾಡಿದೆ. ಹೀರೋ ಹೀರೋಯಿನ್ ಅವರು ಚೆನ್ನಾಗಿದೆ, ಸೂಪರ್ ಆಗಿದೆ.
ಫಿಲ್ಮ್ ತುಂಬಾ ಚೆನ್ನಾಗಿತ್ತು, ಫಿಲ್ಮ್ ಸೂಪರ್ ಆಗಿತ್ತು. ಸೋಮೇಶನ್ ಅವರು ಕಾನ್ಸ್ಟೇಬಲ್, I mean police acting ಮಾಡಿರೋರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. SI, okay, SI acting super super.
Film ಹೇಗಿತ್ತು?
ಚೆನ್ನಾಗಿದೆ. ಕೆಲವೊಂದು ಹಾರರ್ ಸೀನ್ಸ್ ಇದೆ. ಕೆಲವೊಂದು ಅಂಜಲಿ ಮಾಸ್ ಸೀನ್ ಅಂತೂ ಸೂಪರ್ ಆಗಿದೆ. ಹೌದು, ಮತ್ತೆ ನಮ್ ಬ್ರದರ್ ಎಲ್ಲ ಕೂಡ ಚಿನ್ನ ಜಾಸ್ತಿ ತೋರ್ಸಿಲ್ಲ, ಫುಲ್ ತೋರ್ಸ್ಬೇಕು ನೆಕ್ಸ್ಟ್ ಸೀನ್.
ಫಿಲ್ಮ್.
ಹೇಗಿತ್ತು?
ಗುಡ್ ಎಕ್ಸ್ಪೀರಿಯನ್ಸ್, ಚೆನ್ನಾಗಿದೆ. So sound wise, working wise, acting wise, so ಎಲ್ಲ ಚೆನ್ನಾಗಿದೆ. ಸೊ ಮುಖ್ಯವಾಗಿ ಈ ಪಾತ್ರ ಕೊಟ್ಟಂತಹ ಲೋಕೇಶ್ ಸರ್ ಮತ್ತೆ ನಾಯಕನಾದ ಭಾರ್ಗವ್ ಅವರಿಗೆ thank you. So ಈ ಸಿನಿಮಾದಲ್ಲಿ ನಾನು SI character ಮಾಡಿದ್ದೀನಿ. So the after 10 years, I mean 10 years of continuous trying, ಇದೊಂದು ನನ್ನ ಫಸ್ಟ್ ಮೂವಿ ಎಕ್ಸ್ಪೀರಿಯನ್ಸ್. ಸೊ ಮುಂಬರುವ ಎಲ್ಲ ಚಿತ್ರಗಳಿಗೆ ನನ್ನ ಹೃದಯವನ್ನು ವಿಶಾಲವಾಗಿ ಇಡುತ್ತಾ, ಸೊ ಎಲ್ಲಾ ಮೂವಿಯನ್ನು ಸ್ವೀಕರಿಸುತ್ತೇನೆ ಅಂತ ಹೇಳುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಫಿಲ್ಮ್ ಹೇಗಿದೆ?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ. ಸಸ್ಪೆನ್ಸ್ ಕ್ಯಾರಿ ಮಾಡಿದ್ರೆ. ನಾನು ಇದ್ರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ, ಇಲ್ಲಿ ಡಾಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಇತ್ತು, ಸ್ವಲ್ಪ ಡ್ಯೂರೇಷನ್ ಜಾಸ್ತಿ ಇದೆ ಅನ್ನೋ ಅಂತ ಕಟ್ ಮಾಡಿದ್ರೆ, ಸಸ್ಪೆನ್ಸ್ ಕ್ಯಾರಿ ಮಾಡಿದ್ರೆ ಚೆನ್ನಾಗಿದೆ.
ಫಿಲ್ಮ್ ಹೇಗಿದೆ ಸರ್?
ತುಂಬಾ ಚೆನ್ನಾಗಿದೆ. ಲೋಕೇಶ್ ಸರ್ಗೆ ಮತ್ತೆ ಭಾರ್ಗವ್ ಸರ್ಗೆ ಶುಭ ಕೋರ್ತೇನೆ. ತುಂಬಾ ಚೆನ್ನಾಗಿದೆ. ಹಾರರ್ ಸೀನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಫಿಲ್ಮ್ ಹೇಗಿತ್ತು?
ತುಂಬಾ ಚೆನ್ನಾಗಿದೆ. ಪಾರ್ಟ್ ಚೆನ್ನಾಗಿದೆ.
ಸೂಪರ್ ಆಗಿದೆ.
ಎಲ್ಲರೂ ಬಂದು ನೋಡಿ.
ಸೂಪರ್ ಆಗಿದೆ ಮೇಡಮ್, ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ.
ನಿಮಗೇನ್ ಇಷ್ಟ ಆಯ್ತು ಮೂವಿಲಿ?
ತುಂಬಾ ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ? ಚೆನ್ನಾಗಿತ್ತು. ನಿಮಗೇನ್ ಇಷ್ಟ ಆಯ್ತು? ಎಲ್ಲ ಇಷ್ಟ ಆಗಿದೆ. ಎಲ್ಲ ಇಷ್ಟ ಆಗಿದೆ.
ಚೆನ್ನಾಗಿದೆ, ಸಸ್ಪೆನ್ಸ್, ಥ್ರಿಲ್ಲಿಂಗ್.
ಹಾರರ್ ಮೂವಿ ತುಂಬಾ ದಿನ ಆಗಿತ್ತು, ಚೆನ್ನಾಗಿದೆ. ಮೇಕಿಂಗ್ ಎಲ್ಲ ಚೆನ್ನಾಗಿದೆ. ಆಮೇಲೆ ಪೊಲೀಸ್ ಲೇಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಭಾರ್ಗವ್ ಸರ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಶೈಲಜಾ ಅನ್ಸುತ್ತೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಒಳ್ಳೆ ಮೂವಿ ಕನ್ನಡ.
ಸಿನಿಮಾ ಹೇಗಿದೆ? ತುಂಬಾ ಚೆನ್ನಾಗಿದೆ. ಸಾಂಗ್ ಲಾಸ್ಟ್ ತುಂಬಾ ಚೆನ್ನಾಗಿದೆ. ಮ್ಯಾಮ್ ತುಂಬಾ ಚೆನ್ನಾಗಿದೆ.
ಗೊಂಬೆನ ಕೊಂಡಬಾರ್ದು, ಆ ತರ ಇದೆ. ಎಲ್ರು ಬಂದು ಆಡಿಯನ್ಸ್ ನೋಡ್ಬೋದು. ಒಳ್ಳೆ ಮೆಸೇಜ್.
ಮಕ್ಳಿಗೆ ಸಿನಿಮಾ ತೋರಿಸ್ಬೇಕು.
ತೋರ್ಸ್ಬೇಕು, ಬಟ್ ಗೊಂಬೆ ಬೇಡ ಅನ್ನುತ್ತೆ ಮಕ್ಕಳು ಮಾತ್ರ. ಸಸ್ಪೆನ್ಸ್ ಮೂವಿ ಸಖತ್ತಾಗೈತೆ.
ಹೀರೋ ಹೇಗೆ ಆಕ್ಟ್ ಮಾಡಿದ್ದಾರೆ?
ಚೆನ್ನಾಗ್ ಮಾಡವ್ರೆ, ಸೂಪರ್ ಆಗಿ ಮಾಡವ್ರೆ. ಹೀರೋನು ಮಾಡವ್ರೆ, ಹೀರೋ ಮಾಡವ್ರೆ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸಖತ್ತ ಮಾಡವ್ರೆ.
ಚೆನ್ನಾಗಿದೆ, ಚೆನ್ನಾಗಿದೆ ಮ್ಯಾಮ್. ನಾನು ಒಂದು ಕ್ಯಾರೆಕ್ಟರ್ ಮಾಡಿದೀನಿ, ಚೆನ್ನಾಗಿದೆ ಮೂವಿ. ಎಲ್ಲರೂ ಒಂದ್ಸರಿ ನೋಡಿ. ನೈಸ್ ಮೂವಿ.
ಮೇಡಮ್, ಚಿತ್ರ ಚೆನ್ನಾಗಿದೆ, ಚಿತ್ರ ಚೆನ್ನಾಗಿದೆ. ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ತುಂಬಾ ಖುಷಿಯಾಗಿದೆ. ಮತ್ತೆ ಒಂದೊಂದು ಪಾತ್ರಗಳನ್ನ ಒಂದೊಂದು ಬಲ ಕೊಟ್ಟಿದ್ದಾರೆ. ಪ್ರತಿಯೊಬ್ರು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಟೆಡ್ಡಿ ಬೇರ್ ಅಂತ ಅಂದ್ರೆ ಏನ್ ಭಯ ಪಡೋದೆ ಅಂತಲ್ಲ, ಆ ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಒಂದ್ ಚಿತ್ರ ಮಾಡಿದ್ದಾರೆ ಅಷ್ಟೇ. ಟೆಡ್ಡಿ ಬೇರ್ ಅಂದ್ರೆ ಅದೇನಿಲ್ಲ, ಜನರಲ್ ಆಗಿ ಒಂದ್ ಮಾಡ್ಬೇಕಾಗಿತ್ತು, ಸೊ ಮಾಡ್ತಿದ್ದಾರೆ. ಬಟ್ ಒಳ್ಳೆ ಟೀಮ್ ಗಳಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ.
ಹೇಗಿತ್ತು ಫಿಲ್ಮ್?
ತುಂಬಾ ಚೆನ್ನಾಗಿದೆ. ಯಾರು ಹೊಸಬ್ರು ಅನ್ನಿಸ್ತಾ ಇಲ್ಲ, ಎಲ್ಲ ತುಂಬಾ ಒಳ್ಳೆ ಚೆನ್ನಾಗಿ ಮಾಡಿದ್ರೆ ಆಕ್ಟಿಂಗ್. ದೆವ್ವದ ಮೂವಿ ಚೆನ್ನಾಗಿದೆ, ದಯವಿಟ್ಟು ಎಲ್ಲ ನೋಡ್ಬೇಕಂದು.
ಓಕೆ.
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ ಸಿನಿಮಾ, ಎಲ್ಲ ನೋಡಿ, ಚೆನ್ನಾಗಿದೆ.
Sir, film?
ತುಂಬಾ ಚೆನ್ನಾಗಿದೆ ಮೇಡಮ್, ಚೆನ್ನಾಗಿ ಬಂದಿದೆ, ಮೂಡಿ ಬಂದಿದೆ. ಡೈರೆಕ್ಟರ್ ಲೋಕೇಶ್ ಅವರು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಹಾಗೂ ನಮ್ಮ ಸೂಪರ್ ಸ್ಟಾರ್ ಭಾರ್ಗವ್ ಅವರು ಚೆನ್ನಾಗಿ ಮಾಡಿದ್ದಾರೆ. ಸುಪ್ರೀಂ ಸ್ಟಾರ್ ಚೆನ್ನಾಗಿ ಮಾಡಿದ್ದಾರೆ. All the best.
Star Bhargav ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೆ. ಸೂಪರ್ ಸಸ್ಪೆನ್ಸ್ ಆಗಿದೆ. ಹಾರರ್ ಮೂವಿ ನೋಡ್ಬೋದು, ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ. ಡಬಲ್ ಗುಂಡಿಗೆ ಬೇಕು ಪಿಕ್ಚರ್ ನೋಡೋದಕ್ಕೆ. ಮೂವಿ ತುಂಬಾ ಚೆನ್ನಾಗಿದೆ. ಡಬಲ್ ಗುಂಡಿಗೆ ಬೇಕು ಮೂವಿ ನೋಡ್ಬೇಕಂದ್ರೆ. ಧೈರ್ಯ ಇದ್ದವ್ರು ಬಂದ್ ಪಿಕ್ಚರ್ ನೋಡಿ.
ಹೀರೋ ಭಾರ್ಗವ್ ಅವರು ಹೊಸ ಪ್ರತಿಭೆ, ತುಂಬಾ ಚೆನ್ನಾಗಿದೆ. ದೇವ್ರ ಇದಾನೆ ಅಂದ್ಮೇಲೆ ದೆವ್ವನೂ ಇರುತ್ತೆ. ದೆವ್ವ ಹಿಂಸೆ ಕೊಟ್ರೆ ದೇವ್ರು ಕಾಪಾಡ್ತಾನೆ ಅನ್ನೋದನ್ನ ನಮ್ಮ ಹೊಸ ಡೈರೆಕ್ಟರ್ ಲೋಕೇಶ್ ಅವರು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಫಿಲಮ್ ತುಂಬಾ ಚೆನ್ನಾಗಿ.